ಇಡೀ ರಾಜ್ಯದಾದ್ಯಂತ ಹಾಸ್ಟೆಲ್ಗಳ ಕರ್ಮಕಾಂಡಗಳು ಒಂದಾದ ಬಳಿಕ ಒಂದರಂತೆ ಬೆಳಕಿಗೆ ಬರ್ತಾ ಇದ್ದಾವೆ. ಬೆಂಗಳೂರು ವಿವಿ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಇದೆಂತಹ ಪರಿಸ್ಥಿತಿ ಎದುರಾಗಿದೆ ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಡುತ್ತೆ. ವಿಶ್ವವಿದ್ಯಾಲಯದ ಹಾಸ್ಟೆಲ್ನಲ್ಲಿ ಕಳಪೆ ಗುಣಮಟ್ಟದ ಆಹಾರ ವಿತರಣೆ ಮಾಡಲಾಗ್ತಾ ಇದೆ. ಊಟದಲ್ಲಿ ಹುಳು ಪತ್ತೆಯಾಗ್ತಾ ಇದೆ. ಕಳಪೆ ಆಹಾರ ತಿಂದಂತಹ ವಿದ್ಯಾರ್ಥಿಗಳಿಗೆ ಅನಾರೋಗ್ಯ ಕಾಣಿಸ್ಕೊಳ್ತಾ ಇದೆ. ಅವ್ಯವಸ್ಥೆ ಇದ್ರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಲ್ಲಿರುವಂತಹ ವಾರ್ಡನ್ಗಳು, ಅದೇ ರೀತಿಯಾಗಿ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ವಿಶ್ವವಿದ್ಯಾಲಯ ಅವ್ಯವಸ್ಥೆ ಕುರಿತು ಕವನವನ್ನ ಬರೆದು ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ಕಟ್ಟುಪಾಡು ಬದಲಾಗದು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಕವನ ರಚಿಸಿದ್ದಾರೆ. ಕಟ್ಟುಪಾಡು ಬದಲಿಸಲು ಬಂದರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ ಕವನ ಬರೆದು ವೈರಲ್ ಮಾಡ್ತಾ ಇದ್ದಾರೆ ಹಾಸ್ಟೆಲ್ನ ವಿದ್ಯಾರ್ಥಿಗಳು. ಇಷ್ಟೆಲ್ಲ ಸಮಸ್ಯೆ ಇದೆಯಲ್ಲ, ಆ ಕಟ್ಟುಪಾಡನ್ನ ಬದಲಾವಣೆ ಮಾಡೋದಕ್ಕೆ ಅಂತ, ಈ ಅವ್ಯವಸ್ಥೆಯನ್ನ ಬದಲಾವಣೆ ಮಾಡೋದಕ್ಕೆ ಅಂತ ಏನಾದರೂ ಬಂದ್ರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ ಅಂದ್ರೆ ನಮಗೆ ಸಮಸ್ಯೆ ಮಾಡುವಂಥದ್ದು, ತೊಂದರೆ ಮಾಡುವಂಥದ್ದು ಇದೆಯಲ್ಲ, ಅದು ಕಟ್ಟಿಟ್ಟ ಬುತ್ತಿ ಅಂತ ತಮ್ಮ ಗೋಳನ್ನ ಒಂದು ಪದ್ಯವನ್ನ ಬರೆದು ಅದರ ಮೂಲಕವಾಗಿ ವಿದ್ಯಾರ್ಥಿಗಳು ಹೊರಹಾಕ್ತಾ ಇದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ಕೂಡ ನೋಡ್ತಾ ಇದ್ದೀರಿ ಎಷ್ಟರ ಮಟ್ಟಿಗೆ ಊಟದಲ್ಲಿ ಹುಳುಗಳು ಪತ್ತೆಯಾಗ್ತಾ ಇದೆ ಅನ್ನುವಂಥದ್ದನ್ನ ಕೂಡ. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ, ಎಷ್ಟೆಲ್ಲ ಹುಳುಗಳು ಪತ್ತೆಯಾಗಿ ಇಷ್ಟೊಂದು ಕಳಪೆ ಗುಣಮಟ್ಟದ ಆಹಾರವನ್ನ ಪೂರೈಕೆ ಮಾಡ್ತಾ ಇದ್ರೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಹಾಸ್ಟೆಲ್ ವಾರ್ಡನ್ಗಳ ಗಮನಕ್ಕೂ ಕೂಡ ಇದೆ, ಸಿಬ್ಬಂದಿಗಳ ಗಮನಕ್ಕಿದೆ. ಆದರೆ ಯಾರೊಬ್ಬರೂ ಕೂಡ ಕ್ರಮ ಕೈಗೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇಲ್ಲ. ಉತ್ತಮ ಗುಣಮಟ್ಟದ ಆಹಾರವನ್ನ ಪೂರೈಕೆ ಮಾಡೋದಕ್ಕೆ ಅಂತ ಯಾರೊಬ್ಬರು ಕೂಡ ಮುಂದೆ ಬರ್ತಾ ಇಲ್ಲ. ಇನ್ನು ಯಾವ ರೀತಿಯಾಗಿ ಈ ಒಂದು ಸಮಸ್ಯೆ ಎದುರಾಗ್ತಾ ಇದೆಯಲ್ಲ, ಅದೇ ಸಮಸ್ಯೆಯನ್ನ ನೀವು ಎದುರಿಸ್ತಾ ಹೋಗಿ ಅಂತ, ಏನೇ ಸಮಸ್ಯೆ ಇದ್ರೂ ಕೂಡ ಇದನ್ನ ಯಥಾವತ್ತಾಗಿ ನೀವು ಎದುರಿಸ್ಕೊಂಡು ಹೋಗಿ ಅಂತ ಅಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್ಗಳು, ಸಿಬ್ಬಂದಿಗಳು ಎಲ್ಲರೂ ಕೂಡ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಇದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅನ್ನುವಂತಹ ಮಾತು ಕೇಳಿಬರ್ತಾ ಇದೆ. ಕಳಪೆ ಗುಣಮಟ್ಟದ ಆಹಾರವನ್ನು ತಿಂದಿರುವಂತಹ ವಿದ್ಯಾರ್ಥಿಗಳ ಆರೋಗ್ಯ ನಿರಂತರವಾಗಿ ಹದಗೆಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಾರ್ತಿಕ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಒಂದಾದ ನಂತರ ಒಂದರಂತೆ ರಾಜ್ಯದಲ್ಲಿ ಹಾಸ್ಟೆಲ್ಗಳ ಸಮಸ್ಯೆಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಇದೀಗ ಬೆಂಗಳೂರು ವಿವಿ ಹಾಸ್ಟೆಲ್ನಲ್ಲಿ ಇರುವಂತಹ ಸಮಸ್ಯೆ ಊಟದ ಸಮಸ್ಯೆ. ಊಟದಲ್ಲಿ ಕಳಪೆ ಗುಣಮಟ್ಟದ ಆಹಾರವನ್ನು ಪೂರೈಕೆ ಮಾಡಲಾಗ್ತಾ ಇದೆ, ಹುಳುಗಳು ಪತ್ತೆಯಾಗ್ತಾ ಇದೆ ಅಂತ ವಿದ್ಯಾರ್ಥಿಗಳು ಪದ್ಯವನ್ನು ಬರೆದು, ಕವನ ಬರೆದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಯಾವ ರೀತಿ ತಮ್ಮ ನೋವು ತೋಡ್ಕೊಂಡಿದ್ದಾರೆ ಅಂತ.
ಖಂಡಿತ ಸಂತೋಷ್, ಏನು ಜ್ಞಾನಭಾರತಿ ಯೂನಿವರ್ಸಿಟಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಸುದ್ದಿ ಆಗ್ತಾನೆ ಇದೆ. ಕಳೆದ ಒಂದು 3-4 ತಿಂಗಳ ಹಿಂದೆಯೂ ಕೂಡ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಅಲ್ಲಿರುವಂತಹ ಹಾಸ್ಟೆಲ್ಗಳಲ್ಲಿ ಗುಣಮಟ್ಟದ ಆಹಾರವನ್ನು ನಮಗೆ ಕೊಡ್ತಾ ಇಲ್ಲ, ಕಳಪೆ ಮಟ್ಟದ ಆಹಾರವನ್ನು ಕೊಡ್ತಾ ಇದ್ದಾರೆ ಅನ್ನುವಂತ ಒಂದನ್ನು ಆರೋಪಿಸಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಸುದ್ದಿಯೂ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವರು ಕೂಡ ಅದನ್ನು ಸರಿಪಡಿಸ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇವತ್ತಿನವರೆಗೂ ಕೂಡ ಅದನ್ನ ಸರಿಪಡಿಸುವಂತ ಕೆಲಸವನ್ನು ಸರ್ಕಾರವಾಗ್ಲಿ ಅಥವಾ ಅಧಿಕಾರಿಗಳಾಗಿ ಮಾಡಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಕೂಡ ಅಲ್ಲಿ ಬೆಳಗಿನ ಉಪಹಾರದಲ್ಲಿ ಹುಳು ಸಿಕ್ಕಿರುವಂತದ್ದು. ಹಾಗಾಗಿ ವಿದ್ಯಾರ್ಥಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ, ಕವನವನ್ನು ಬರೆದು ತಮ್ಮ ಆಕ್ರೋಶವನ್ನು ಹೊರಹಾಕ್ತಿರುವಂತದ್ದು. ಯಾಕಂದ್ರೆ ವಾರ್ಡನ್ಗಳಿಗೆ ಅಥವಾ ಅಧಿಕಾರಿಗಳಿಗೆ ಅಲ್ಲಿರುವಂತಹ ಅಂದ್ರೆ ಮೇಲ್ವಿಚಾರಕರಿಗೆ ತಿಳಿಸಿದ ಸಂದರ್ಭದಲ್ಲಿಯೂ ಕೂಡ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಊಟವನ್ನು ಮಾಡುವಂತ ಅಡುಗೆಯನ್ನ ಮಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಸಹಜವಾಗತ್ತೆ. ಇದು ಈ ರೀತಿಯ ಕೆಲವೊಂದು ಸಂದರ್ಭದಲ್ಲಿ ಹುಳುಗಳು ಪತ್ತೆ ಆಗುವಂತ ಸಹಜ ಅನ್ನುವಂತ ರೀತಿಯಾಗಿ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಆರೋಪಿಸಿ ವಿದ್ಯಾರ್ಥಿಗಳೀಗ ಕವನ ಬರೆಯುವಂತ ಮೂಲಕವಾಗಿ ಆಕ್ರೋಶನ ಹೊರಹಾಕ್ತಿರುವಂತದ್ದು. ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದನ್ನ ವೈರಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಳೆದ 3-4 ತಿಂಗಳ ಹಿಂದೆಯೂ ಕೂಡ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿದ್ರು. ಆದ್ರೆ ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ಅಂದ್ರೆ ಯೂನಿವರ್ಸಿಟಿಯ ಹಾಸ್ಟೆಲ್ಗಳಿರ್ಬೋದು ಮತ್ತೆ ಅಧಿಕಾರಿಗಳು ಬೇರೆಯದೇ ಸಬೂಬನ್ನ ಹೇಳಿದ್ರು. ವಿದ್ಯಾರ್ಥಿಗಳು ಕ್ಷುಲ್ಲಕ ಕಾರಣಕ್ಕಾಗಿ ಈ ರೀತಿಯನ್ನ ಮಾಡ್ತಿದ್ದಾರೆ, ಬೇರೆ ಬೇರೆ ಅಂದ್ರೆ ಯೂನಿವರ್ಸಿಟಿಯ ವಾತಾವರಣ ಹಾಳು ಮಾಡುವಂತ ಒಂದು ಕಾರಣಕ್ಕಾಗಿ ದುರುದ್ದೇಶವನ್ನ ಇಟ್ಟುಕೊಂಡು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅಲ್ಲಿರುವಂತಹ ಉಳಿದ ವಿದ್ಯಾರ್ಥಿಗಳನ್ನ ಎತ್ತಿಕಟ್ಟಿ ಈ ರೀತಿಯಾಗಿ ಕಪೋಕಲ್ಪಿತ ಸಂಚನ್ನು ರೂಪಿಸ್ತಾ ಇದ್ದಾರೆ, ಯೂನಿವರ್ಸಿಟಿಗೆ ಹೆಸರಿಗೆ ಧಕ್ಕೆ ಬರುವಂತ ರೀತಿಯಲ್ಲಿ ನೋಡ್ಕೊಳ್ತಿದ್ದಾರೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇವತ್ತು ಕೂಡ ಮತ್ತದು ಪುನರಾವರ್ತಿತ ಆಗಿರುವಂತದ್ದು. ಇವತ್ತು ಕೂಡ ಅಲ್ಲಿ ಉಪಹಾರದಲ್ಲಿ ಹುಳು ಸಿಕ್ಕಿರುವಂತದ್ದು. ಹಾಗಾಗಿ ವಿದ್ಯಾರ್ಥಿಗಳು ಅಲ್ಲಿ ಮೇಲ್ವಿಚಾರಕರಿಗೆ ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ ಅನ್ನುವಂಥದ್ದನ್ನ ಮನಗಂಡು ಈಗ ಕವನವನ್ನು ಬರೆದು ಆಕ್ರೋಶವನ್ನು ಹೊರಹಾಕ್ತಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗೆ.
ಇದೆ ಬೇಕು ಬೇಕು ಅಂತ ಹಾಕ್ತಿದ್ದಾರೆ ಅಂತ ನಾವು ಹೇಳ್ತಿಲ್ಲ. ಮೊದಲಿಂದನೂ ಎಷ್ಟೊಂದು ಬಾರಿ ಸಿಕ್ಕಿದೆ. ಅದರಲ್ಲಿ ಎಷ್ಟು ಸತಿ ನಾವು ವಾರ್ಡನ್ಗಾಗಲಿ ಅಥವಾ ಹೈಯರ್ ಆಫೀಸರ್ಸ್ ಕೇಳಿದ್ರು ಅದು ಯಾವುದನ್ನೇ ಇದು ಮಾಡಲ್ಲ. ಮೀಟಿಂಗ್ ಮಾಡ್ತಾರೆ, ಮತ್ತು ಅದೇ ರಾಮಾಯಣ, ಮತ್ತೆ ಅದನ್ನು ಸರಿ ಹೋಗಿ ಇನ್ನೊಂದು ಸತಿ ಆಗದೆ ಇರೋ ಥರ ನೋಡ್ಕೊತೀವಿ ಅಂತ ಹೇಳ್ತಾರೆ, ಮತ್ತೆ ಅದೇ ರಿಪೀಟ್ ಆಗ್ತಾ ಇದೆ. ಇವತ್ತು ಬೆಳಿಗ್ಗೆ ಸಹ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡಿದರು. ಉಪ್ಪಿಟ್ಟಲ್ಲಿ ಹುಳ ಸಿಕ್ಕಿದೆ. ಅದನ್ನು ಫೋಟೋ ತೊಗೊಂಡು ಗ್ರೂಪಲ್ಲಿ ಹಾಕಿದ್ದಾರೆ. ಗ್ರೂಪಲ್ಲಿ ಹಾಕಿದ ನಂತರ ಹೇಳ್ಬಿಟ್ಟು ಅದನ್ನು ಡಿಲೀಟ್ ಮಾಡಿಸಿದ್ದಾರೆ ಹೊರತು ಅದಾದಮೇಲೆ ಏನು ಅವ್ರು ಆ್ಯಕ್ಷನ್ ತಗೊಳ್ಳೋದು ಇಲ್ಲ. ಇನ್ನೊಂದು ಸತಿ ಆಗದೆ ಇರೋ ಥರ ನೋಡ್ಕೋತೀವಿ ಅಂತ ಹೇಳ್ತಾರೆ. ಈ ರೋಡಲ್ಲಿ ಒಂದು ಲೈಟ್ಸು ಸಹ ಇಲ್ಲ, ಏನೂ ಇಲ್ಲ. ನೈಟಲ್ಲಿ ಹುಡುಗರುಗಳು ಓಡಾಡೋಕ್ಕೂ ಹೆದರ್ಕೊತಾರೆ. ಬರೀ ಬಾಯ್ಸ್ ಹಾಸ್ಟೆಲ್ ರೋಡಲ್ಲ, BCM girls hostel ರೋಡಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ ಹುಡುಗಿರ್ಗೂ ಸಹ ಏನು ಸೇಫ್ಟಿ ಇಲ್ಲ. ಅಲ್ಲಿ ಒಂದು ಲೈಟ್ಸ್ ಕರೆಕ್ಟಾಗಿ ನೆಟ್ಟವಾಗಿಲ್ಲ, ಬೀದಿ ಕಂಬಗಳು, ಒಳಗಡೆ ಫೆಸಿಲಿಟಿ ಇವಾಗ ಏನೋ ಕ್ಲೀನ್ ಮಾಡಿಸ್ತಿದ್ದಾರೆ, ಬಟ್ ಆದರೆ ಯಾವುದನ್ನು ಕೇರ್ ಮಾಡಲ್ಲ, ಎಲ್ಲ ನೆಗ್ಲಿಜಿಯನ್ಸ್. ಇಲ್ಲಿ ಏನಾಗಿದೆ.
ಇನ್ನು ವಿದ್ಯಾರ್ಥಿಗಳು ಏನು ಹೇಳ್ತಾ ಇದ್ರಿ ಕೇಳಿಸ್ಕೊಳ್ತಾ ಇದ್ರಿ. ವಿದ್ಯಾರ್ಥಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಈ ರೀತಿಯಾದಂತಹ ಘಟನಾವಳಿಗಳಾಗಿದ್ದಾವೆ. ಇನ್ನು ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಕ್ಕೆ ತಂದ್ವಿ. ಗಮನಕ್ಕೆ ತರುವಂತಹ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಮ್ಮೆ ನಮ್ಮನ್ನು ಸಮಾಧಾನಪಡಿಸುವಂತಹ ಕೆಲಸವನ್ನು ಮಾಡ್ತಾರೆ, ಇಲ್ಲ ಮುಂದಿನ ದಿನಗಳಲ್ಲಿ ಈ ರೀತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಮತ್ತದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಮತ್ತೆ ಮುಂದುವರಿತಾ ಹೋಗುತ್ತೆ. ಅದೇ ರೀತಿಯಾದಂತಹ ಒಂದು ಕಳಪೆ ಗುಣಮಟ್ಟದ ಆಹಾರವನ್ನು ನಮಗೆ ಪೂರೈಕೆ ಮಾಡಲಾಗತ್ತೆ. ಇನ್ನು ಅದೇ ರೀತಿಯಾಗಿ ನಿರಂತರ ಈ ರೀತಿಯಾಗಿ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಯಾವಾಗ ಯಾವಾಗ ವಿದ್ಯಾರ್ಥಿಗಳು ಈ ಸಮಸ್ಯೆಯನ್ನು ಎದುರಿಗೆ ತರ್ತಾ ಹೋದರು, ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಸಮಸ್ಯೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಕವನ ಬರಿತಾ ಇದ್ದಾರೆ. ನಮ್ಮ ಕಟ್ಟುಪಾಡು ಇದೆಯಲ್ಲ, ಅದು ಬದಲಾಗೋದಿಲ್ಲ. ಬದಲಿಸಲು ಮುಂದೆ ಬಂದರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ, ಹಣವಾಳುವ ವಿದ್ಯೆಯಲ್ಲಿ ಸರಿದಾರಿಯೇ ಬಿಚ್ಚಿಟ್ಟ ಕತ್ತಿ. ವಿದ್ಯಾರ್ಥಿಗಳ ಪಟ್ಟ ಅತ್ಯಂತ ಸುರಕ್ಷಿತ ಕಾಲವಿದು. ಅಲ್ಲಿ ವಿರೋಧ ಕೋಟಿ ಕಟ್ಟಕೂಡದು, ಅನ್ಯಾಯ ಶಕ್ತಿ ವಿರುದ್ಧ ಧ್ವನಿ ಎತ್ತಕೂಡದು. ಯಾರೊಬ್ಬರೂ ಕೂಡ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕೂಡದು. ಒಂದು ವೇಳೆ ಧ್ವನಿ ಎತ್ತಿದ್ದೇ ಆದರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ. ಕತ್ತಿಯಿಂದ ಕೊಯ್ದರು ಎತ್ತಿದ ನಾಲಿಗೆಯ ಯಾರಿಗೂ ತೋರಿಸಕೂಡದು. ಬರೆವ ಶಕ್ತಿ ಶಾಯಿ ಇದ್ದರೂ ಕೂಡ ಕಾಗದ ಕೂಡ ಕೊಡಕೂಡದು. ಬರೆದು ಮಡಚಿಕೊಟ್ಟರೂ ತಮ್ಮೆಸರಿನ ಸುಳಿವು ಬಿಡಕೂಡದು. ತಟ್ಟೆಯಲ್ಲಿ ತನ್ನದೇ ಮನೆ ಎಂದರಿತರೂ ಕೂಡ ಬೆಂಕಿ ಹಚ್ಚಕೂಡದು. ಇನ್ನೇನು ಮಾಡುವುದು ನೀವೇ ಹೇಳಿ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಗಮನಕ್ಕೆ ತಂದಿದ್ದೇ ಆದರೆ ಆ ಸಂದರ್ಭದಲ್ಲಿ ನಮ್ಮನ್ನು ದಮನಿಸುವಂತಹ ಶಕ್ತಿಯನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಆ ಶಕ್ತಿಯನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಇನ್ನು ಒಂದು ವೇಳೆ ನಾವೇನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಬರೆದರೆ ಶಾಯಿಯನ್ನೇ ಕೊಡಕೂಡದು, ಒಂದು ಕಾಗದವನ್ನು ಕೂಡ ಕೊಡಕೂಡದು. ಇನ್ನು ಅದೇ ರೀತಿಯಾಗಿ ಒಂದು ವೇಳೆ ಈ ಕಟ್ಟುಪಾಡನ್ನು ಬದಲಿಸೋದಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದೇ ಆದರೆ ಆಗ ನಮ್ಮನ್ನು ಎತ್ತಂಗಡಿ ಮಾಡುವಂಥದ್ದು ಕಟ್ಟಿಟ್ಟ ಬುತ್ತಿ. ವಿದ್ಯಾರ್ಥಿಗಳು ಕೆಳಗಡೆ ಬರೆದಿದ್ದಾರೆ, ಅನಾಮಧೇಯ ಮೂಲೆ ಮನೆ ಜ್ಞಾನ ಭಾರತಿ ವಠಾರ ಬೆಂದಕಾಳೂರು ಅಂತ. ಇನ್ನು ಅದೇ ರೀತಿಯಾಗಿ ಹುಡುಕಿ ಕೊಡಿ ಎನ್ನುವಂತಹ ಒಂದು ಪದ್ಯವನ್ನು ಕೂಡ ವಿದ್ಯಾರ್ಥಿಗಳು ಬರೆದಿದ್ದಾರೆ, ಕವನವನ್ನು. ನೀವು ಹುಳು ಹುಡುಕುವುದು ಬೇಡ, ಹುಡುಕಿ ಕೊಡಿ ಈ ಕೆಳಕಂಡವ, ಎಲ್ಲ ಒಟ್ಟಿಗೆ ಜೋಡಿಸುವ ಅಂಗೈಗಳ ಹುಡುಕಿ ಕೊಡಿ, ಹುಳು ಎತ್ತಿ ಬೀಸಾಡುವ ಮುನ್ನ ಕೈ ಎತ್ತಿ ಕೂಗುವ ಬಾಯಿಗಳ ಹುಡುಕಿ ಕೊಡಿ, ಒಬ್ಬ ಕೇಳಿ ಗುರಿಯಾಗುವ ಕಥೆಯಲ್ಲಿ ಒಗ್ಗಟ್ಟಿನ ಎದೆಗಳ ಹುಡುಕಿಕೊಡಿ, ಇದೇ ಹಣೆ ಬರಹ ಎಂಬ ನಿರ್ಲಕ್ಷ್ಯಗಳ ನಡುವೆ ಹಣೆ ದಿಟ್ಟಿಸಿ ನೋಡುವ ಗುಂಡಿಗೆಗಳ ಹುಡುಕಿಕೊಡಿ, ಸಮಾನತೆ ಎಂದು ಅರಚುವ ವೇದಿಕೆಯಲ್ಲಿ ಜಾತಿರಹಿತ ನಿಲಯಗಳ ಹುಡುಕಿಕೊಡಿ, ಹಸಿವ ಸಂಸ್ಥೆಗಳ ನಡುವೆ ಜಾತಿರಹಿತ ಅನ್ನ ದಗುಳಗಳ ಹುಡುಕಿಕೊಡಿ.
ಇದು ವಿದ್ಯಾರ್ಥಿಗಳ ಕವನ. ತಮ್ಮ ಆ ನೋವನ್ನ ಕವನದ ಮೂಲಕವಾಗಿ ವಿದ್ಯಾರ್ಥಿಗಳು ತೋಡ್ಕೊಂಡಿದ್ದಾರೆ.